ಅಥವಾ ಅವ್ರ ಜೊತೆ ಕಳೆದಂತಹ ಒಂದು ಅ- ಅಮೂಲ್ಯವಾದಂಥ ಕ್ಷಣಗಳು ಮಾತ್ರ ನೆನಪು. ಎಷ್ಟು ಮಿಸ್ ಮಾಡ್ಕೋತೀರಾ ಸರ್ ಅವ್ರು ಎಸ್ ಎಂ ಕೃಷ್ಣ ಸರ್ನ?
ಅದು ಅವ್ರನ್ನ ಹೆಂಗೆ ಸರ್ ಅವ್ರನ್ನ ಈಗ ಅವ್ರು ನೋಡೋಕ್ಕೆ ಮನಸ್ಸು ಬರ್ತಾ ಇಲ್ಲ ಸರ್. ಅವ್ರನ್ನ ಆ ನಗು, ಆ ಇದು, ಆ ವೇಷ ನೋಡಿ ಈಗ ನಾನು ಅವ್ರು ಮಲಗಿರೋದು ನೋಡಿ ಟಿ ವಿಲಿ ನೋಡಿದ್ರೆ ನಂಗೆ ಬೇಜಾರಾಯ್ತದೆ. ಇನ್ನು ನಿಜವಾಗಿ ನೋಡೋಕ್ಕೆ ನನಗೆ ಆಗ್ತಾಯಿಲ್ಲ ಸರ್.
ನಿಮಗೂ ಅವ್ರಿಗೂ ಒಡನಾಟ ಹೇಗಿತ್ತು ಸರ್? ಹೇಗೆ ಪರಿಚಯ ಆದ್ರಿ ಅವ್ರಿಗೆ ಅಂತ?
ಸರ್, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಾನು ಕಾಸ್ಮೋಪಾಲಿಟನ್ ಮೆಂಬರ್ ಸರ್. ಅಲ್ಲಿ ಸೆಂಚುರಿ ಸೆಲೆಬ್ರೇಷನ್ ಮಾಡ್ತಿದ್ರು. ಆ ಕಾರ್ಯಕ್ರಮಕ್ಕೆ ಎಲ್ಲ ಒಳ್ಳೊಳ್ಳೆ ಲೀಡ್ರು ಕರಿಬೇಕು ಅಂದ್ರೆ ಆಗ ನಾನು ಎಸ್ ಎಂ ಕೃಷ್ಣ ಅಪ್ಪಾಜಿಯನ್ನು ಇದು ಮಾ ಆಯಿತು ನಿನ್ನ ಜವಾಬ್ದಾರಿ ಕರ ಅನುಮತಿ ಕೊಟ್ಟರು ಸರ್. ಆಗ ಫಸ್ಟ್ ಟೈಮು ಹರಿಪ್ರಿಯ ಹೋಟ್ಲು ಅಲ್ಲಿ ಇದರಲ್ಲಿ ಇದ್ದರು ಅಪ್ಪಾಜಿನೂ ಮತ್ತು ನಮ್ಮ ಅಜ್ಜಿ ಸೇಟು. ಅಲ್ಲಿ ಪ್ರಥಮ ಭೇಟಿ ಸರ್.
ಅಲ್ಲ, ನಿಮ್ಮವರ ಒಡನಾಟ ಹೇಗಿತ್ತು ಸರ್? ಮೈಸೂರಿಗೆ ಬಂದಾಗ ಎಷ್ಟೋ ಫೋಟೋಸ್ಗಳನ್ನ ನೋಡ್ತಾ ಇದ್ವಿ, ನಿಮ್ಮ ಮನೆಗೆ ಬರ್ತಾರು, ನಿಮ್ಮ ಮನೆಗೆ ಬಂದು ಭೇಟಿ ಕೊಡ್ತಾರು, ಊಟ ಮಾಡೋದಿದೆ, ಏನು ಇಷ್ಟಪಡ್ತಾರೆ ಊಟದಲ್ಲಿ ಅಂತ?
ಸರ್, ಅವರು ಆ್ಯಕ್ಚುಲಿ ವೆಜ್ ಪ್ರಿಯ, ಮುದ್ದೆ ಸೊಪ್ಪು ಸಾರು ಪ್ರಿಯ ಸರ್. ಹ್ಞೂ ಮತ್ತು ಅವರು ಒಂದು ಹೇಳೋರು, ಮೊದಲೇ ಪರ್ಮಿಷನ್ ಕೊಡೋರು, ಹೇಳಿ ನಿಮ್ಗೆ ಹಿಂಗೆ ಅಂತ. ಕೆಲವ್ರು ಯಾವುದೇ ಈಗ ಸುತ್ತೂರು ಬುದ್ಧಿ ಮಠಕ್ಕೆ ಬಂದರು ಅಷ್ಟೇ, ಎಲ್ಲೇ ಹೋದರೂ ಮೊದಲು ಒಂದು ಸಲ ನಮ್ಮ ಮನೆ ಭೇಟಿ ಬಂದು ನಾನು ಮೊದಲೇ ಕೇಳ್ಕೊಬಿಡ್ತಿದ್ದೆ ಅವ್ರನ್ನ. ಅವರಾಗಿದ್ದು ಬರ್ತಾರೆ, ಅಪ್ಪಾಜಿ ದಯವಿಟ್ಟು ನಮ್ಮ ಮನೆ ಬಂದು ಹೋಗ್ಬೇಕು ಅಪ್ಪಾಜಿ ಅಂತ. ಅಷ್ಟೇ ಅವ್ರಿಗೆ, ನಾನೇನು ಅವ್ರದ್ದು ಬೇರೆ ಯಾವುದೋ ಅಧಿಕಾರ ಹಣ ಅಂತ ಏನು ಕೇಳಿಲ್ಲ ಸರ್.
ಸರ್, ರಾಜಕೀಯದಲ್ಲಿ ಇವತ್ತು ಇವತ್ತಿನ ರಾಜಕಾರಣಿ, ಯುವ ರಾಜಕಾರಣಿಗಳು ಎಸ್ ಎಂ ಕೃಷ್ಣ ಅವರು ನೋಡಿ ಏನು ಕಲಿಬೋದು ಸರ್?
ಸರ್, ಮೊದಲು ಅವರ ಒಂದು ನಡೆನುಡಿ ಮತ್ತು ನಿಮ್ಮ ಏನದು ವ್ಯಕ್ತಿತ್ವ, ಸೌಮ್ಯ ವ್ಯಕ್ತಿತ್ವ ಇರಬೇಕು. ಯಾವುದೇ ಥರದ ಅವರಿಗೆ ಅಹಂ ಇರಬಾರ್ದು. ಯಾವುದೇ ಜನಸಾಮಾನ್ಯರು ಕಂಡರು ಈಗ ನೋಡಿ ಅವ್ರು, ನಾನೊಬ್ಬ ಜನಸಾಮಾನ್ಯ ಮುಖ್ಯಮಂತ್ರಿ ವಿದೇಶಾಂಗ ಸಚಿವರಿದ್ದರು, ಆದರೂ ಅವರು ನನ್ನ ಬಾಲ್ಯ ದೇವೇಗೌಡ, ಆ ಥರ ಸರಳತೆ ಇದ್ದರೆ ಜನ ನನ್ನಂಥ ಈಗಿನ ಯುವ ರಾಜಕಾರಣಿ ಸೊ ನಾವು ಸಾವಿರಾರು ಅಭಿಮಾನಿಗಳು ಹುಟ್ಕೋತಾರೆ. ಮೊದಲು ಸರಳತೆ ಬೇಕು ರಾಜಕಾರಣಿಗಳಿಗೆ, ಆ ಥರ ಅಂತ ನಾನು ಅವ್ರ ಕಿವಿ ಮಾತು ಹೇಳ್ತೀನಿ ಸರ್.
ಸರ್, ಎಲ್ಲೋ ಒಂದು ಕಡೆ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿದ್ದಂತಹ, ಅಂದರೆ ಎಸ್ ಎಂ ಕೃಷ್ಣ ಅವರ ಹಾದಿಯಲ್ಲಿ ಇವತ್ತಿಗೂ ರಾಜಕಾರಣಿಗಳು ನಡೀತಾರೆ ಅಂತ ಅನ್ಸುತ್ತಾ ಸರ್ ಇವತ್ತಿನ ರಾಜಕಾರಣ ನೋಡಿದ್ರೆ?
ಇಲ್ಲ ಸರ್, ನೂರಿಗೆ ನೂರು ಇಲ್ಲ ಸರ್, ಒಂದು ಭಾಗನೂ ಇಲ್ಲ ಸರ್. ಇಲ್ಲೊಂದು ಹೇಳ್ತಾರೆ, ಅಲ್ಲೊಂದು ಹೇಳ್ತಾರೆ ಸರ್. ಈಗ ಹೋಯ್ತು ಸರ್. ಅವಾಗ ಇವರು ಅಪ್ಪಾಜಿ ಇದ್ದಲ್ಲ ಸರ್, ಅವ್ರು ಏನಿದ್ರೆ ನೇರವಾಗಿ ಹೇಳೋರು, ನಿನಗೆ ಆಗತ್ತೆ ಇಲ್ಲ ಸರ್. ಆಗ ಮಂತ್ರಿಗಳು ಮುಖ್ಯಮಂತ್ರಿ ಹತ್ರ ಮಾತಾಡಲಿಕ್ಕೆ ನಾನು ಕಣ್ಣಿಗೆ ಹೆದರ್ಕೊಳ್ಳೋರು ಸರ್. ಇವತ್ತೊಬ್ಬ ಮುಖ್ಯಮಂತ್ರಿ ತಾವೇನೋ ನಿಮ್ಮ ನಮಗೆ ತಮಗೆ ಗೊತ್ತು, ಹೆಂಗೆ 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 ಹೇಳೋ ಬ ಮಾತಾಡ್ತಾರೆ. ಸ್ವತಃ ಸ್ವಂತ ಪಕ್ಷದ ಶಾಸಕರೇ ಅಂತ, ಅದೊಬ್ಬ ಮಂತ್ರಿ cabinet minister S M Krishna Appaji ಮುಖ್ಯಮಂತ್ರಿ ಹತ್ರ ಏನಾರ ಮಾತಾಡಬೇಕು ಡಿಸ್ಕಸ್ ಮಾಡೋಕ್ಕೆ ಅಂದರೆ ಹೆದರ್ತಾ ಇರೋರು. ಅಷ್ಟು ಕಮಾಂಡಿಂಗ್ ಇಟ್ಟಿದ್ರು ಸರ್. ಆ ಕಮಾಂಡಿಂಗ್ ಈಗ ಅಂತ ರಾಜಕಾರಣಿ ಬರೋಲ್ಲ ಸರ್. ಮತ್ತು ಅವಾಗ ಅವರ ಜಾತಿ ಇರಲಿಲ್ಲ ಸರ್, ಜಾತಿ ಕುಲ ಗೋತ್ರ ಏನೂ ಇರಲಿಲ್ಲ, ಎಲ್ಲರೂ ಒಂದೇ. ಅವ್ರ ಹತ್ರ ನೋಡಿ ಈಗ ಅವ್ರ ಅಧ್ಯಕ್ಷರಾದ ಅವರು ಮುಖ್ಯಮಂತ್ರಿ ಆದಾಗ ಉದಾಹರಣೆ ನಮ್ಮ ಮೈಸೂರಲ್ಲಿ ಎಷ್ಟು ನಿಗಮ ಮಂಡಳಿಗೆ ಅವರು ಇದು ಮಾಡಿದ್ರು ನೋಡಿ ಸರ್, ಚೇರ್ಮನ್ ಮಾಡಿ ಎಲ್ಲ ಜನಾಂಗದವರು ಮಾಡಿದ್ರು.
ಹ್ಞೂ ವಿವಿಧ ಎಲ್ಲ ಜಾತಿ ಜನಾಂಗಗಳು ಮಾಡಿದ್ದಾರೆ ಸರ್.
ಸರ್, ಒಂದು ಕಡೆ ಈಗ ಕಡೆಯದಾಗಿ ನೀವು ನೋಡಿದ್ದು ಯಾವಾಗ ಅಂತ ಸರ್? ಯಾವ ಯಾವಾಗ ಮಾತಾಡಿದ್ರಿ, ಏನಂತ ಮಾತಾಡಿದ್ರಿ ಎಸ್ ಎಂ ಕೃಷ್ಣ ಸರ್ ಜೊತೆ?
ಸರ್, ಅವರು ನಮ್ಮ ಮೊನ್ನೆ ಮಾಜಿ ಸಚಿವರಾದ ಧೀಮಂತ ನಾಯಕ ಶ್ರೀನಿವಾಸ ಪ್ರಸಾದ್ ಅವರ ಜೀವನ ಚರಿತ್ರೆ ಪುಸ್ತಕ ಅದೇ ಕೊನೆಯ ಸರ್. ಮೆಟ್ರೋಪಾಲಲ್ಲಿ ಸನ್ಮಾನ್ಯ ಪಾಂಡವಪುರ ಮಾಜಿ ಸ ಪುಟ್ಟರಾಜರವರು ಅವರೊಂದು ಔತಣ ಕೂಟ ಇಟ್ಟರು. ಅವತ್ತೇ ಅವರು ಲಾಸ್ಟು ಸರ್ ಮೈಸೂರು ಬಂದಾಗ ಒಂದು ವಾರದಲ್ಲಿ ಎರಡು ಸಲ ಬಂದರು ಸರ್. ಘನ ವಿಶ್ವವಿದ್ಯಾಲಯ ಅವರಿಗೆ ಡಾಕ್ಟರೇಟ್ ಕೊಡ್ತು ಆಗ ಒಂದು ಸಲ. ಅದಾದಮೇಲೆ ನಮ್ಮ ಸನ್ಮಾನ್ಯ ಶ್ರೀನಿವಾಸ ಪ್ರಸಾದ್ರವರ ಜೀವನ ಇದು ಪುಸ್ತಕ ಬರೆದು ಅದೇ ಕಡೆ ಸರ್.
ನೀವು ಕಡೆಯದಾಗಿ ನೋಡಿದ್ದು ಅವತ್ತು.
ಅದೇ ಸರ್. ಇಲ್ಲ, ನೋಡಿದ್ದು ಮಾತಾಡಿದ್ದು ಕಡೆ ನೋಡಿದ್ದು ಹಾಸ್ಪಿಟಲ್ ಇದಕ್ಕೆ ಹೋಗಿದ್ದು, ಮನೆಗೆ ಹೋಗಿದ್ದೆ. ಹ್ಞೂ ಹತ್ತತ್ರ ಮಾತಾಡೋದು ಇದೆ ಸರ್ ಲಾಸ್ಟು ಮೆಟ್ರೋಪಾಲು.
ಇನ್ನು ನೀವು ಅವ್ರ ಜೊತೆ ಮಾತಾಡ್ಬೇಕಂದ್ರೂ ಕೂಡ ಅವ್ರ ಜೊತೆ ಮಾತಾಡೋಕ್ಕಾಗಲ್ಲ. ಈಗ ಅವ್ರನ್ನ ಅವ್ರ ಜೊತೆ ಅವ್ರು ನೋಡ್ಬೇಕಂದ್ರೂ ನೋಡೋಕ್ಕಾಗಲ್ಲ. ಬರೀ ನೆನಪುಗಳು ಮಾತ್ರ, ಫೋಟೋ ನೆನಪುಗಳು ಅಥವಾ ಅವ್ರ ಜೊತೆ ಕಳೆದಂತಹ ಒಂದು ಅ- ಅಮೂಲ್ಯವಾದಂಥ ಕ್ಷಣಗಳು ಮಾತ್ರ ನೆನಪು. ಎಷ್ಟು ಮಿಸ್ ಮಾಡ್ಕೋತೀರಾ ಸರ್ ಅವ್ರು ಎಸ್ ಎಂ ಕೃಷ್ಣ ಸರ್ನ?
ಮಿಸ್ ಅಂದ ಕಡೆ ನಮ್ಮ ಜೀವನ ಹೋದಂಗೆ ಆಯ್ತು ಸರ್. ಮಿಸ್ ಏನು ಮಾಡಿಲ್ಲ ಸರ್. ಅದು ಊಟ ಹೆಂಗೆ ಸರ್ ಅವನ್ನ ಈಗ ಅವ್ರು ನೋಡೋಕ್ಕೆ ಮನಸ್ಸು ಬರ್ತಾಯಿಲ್ಲ ಸರ್. ಅವನ್ನ ಆ ನಗು, ಆ ಇದು, ಆ ಆ ವೇಷ ಅವೆಲ್ಲ ನೋಡಿ ಈಗ ನಾನು ಅವ್ರು ಮಲಗಿರೋದು ನೋಡಿ ಟಿ ವಿಲಿ ನೋಡಿದ್ರೆ ನಂಗೆ ಬೇಜಾರಾಯ್ತದೆ. ಇನ್ನು ನಿಜವಾಗಿ ನೋಡೋಕ್ಕೆ ನನಗೆ ಆಗ್ತಾಯಿಲ್ಲ ಸರ್. ಹಂಗಾಗಿ ಅಂಥ ಪುಣ್ಯಾತ್ಮ ಇನ್ನು ಸಿಗೋದಿಲ್ಲ. ಮಿಕ್ಸ್ ಎಲ್ಲ ಸರ್ ನಮ್ಮ ಆತ್ಮದಲ್ಲಿ ಇದ್ದಾರೆ. ಹಾಂ, ಮಿಸ್ ಅಂತಲ್ಲ ಅವ್ರು ಇವತ್ತೆಲ್ಲ ನನ್ನ ಕೊನೆ ಉಸಿರುಗಂಟು ನಾವು ನೆನೆಸ್ಕೋತೀನಿ ಸರ್.
ಹೋಗ್ತೀರಾ ಸರ್ ಅಂತಿಮ ದರ್ಶನ?
ಹ್ಞೂ ಸರ್, ಹೋಗ್ತೀನಿ ಸರ್, ಈಗ ಹೋಗ್ತೀನಿ ಸರ್. ನಮ್ಮ ಮಗ ಅಲ್ಲೇ ಇದ್ದಾರೆ, ಅವರೆಲ್ಲ ಬೆಳಗಿಂದ ಅವ್ರು ಇದು ಮಾಡ್ತಿದ್ದಾರೆ. ಈಗೆಲ್ಲ ಹೋಗ್ತೀನಿ ಸರ್. ಈಗ ಕುಟುಂಬದವರೆಲ್ಲ ರೆಡಿ ಆಗ್ತಿದ್ದಾರೆ, ಹೋಗ್ತೀವಿ ಸರ್. ಹ್ಞೂ.
ಸೊ ಇವಿಷ್ಟು ಆ, ವಿಕ್ರಾಂತ್ ಗೌಡ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ Chandan Balaram, Indian T V, Mysuru.